ಈಗ ಹೋಗ್ತಾ ಇದ್ದೀನಿ, ಅರ್ಥ ಆಯ್ತಲ್ವಾ? ನೀವು ನಾನು ನೋಡಿದ್ದೀರೋ ಏನೋ ಗೊತ್ತಿಲ್ಲ, ನೋಡಿದ್ದೀರಾ? ನೋಡಿದ್ದೀರಾ? ಡೈರೆಕ್ಟಾಗಿ ನೋಡಿಲ್ಲ, ಡೈರೆಕ್ಟ್ ನೋಡ್ತಾರೆ ಡೈರೆಕ್ಟಾಗಿ ನೋಡ್ತಾ ಇರೋದೇ ಇದೇ ಫಸ್ಟ್, ಇದೇ ಫಸ್ಟಾ? ಅದಕ್ಕೆ ಇಲ್ಲಿ ಒಂದು ವಿಚಾರದಲ್ಲಿ ನಾನು ಹೇಳೋದು ಒಂದೇ ಇಷ್ಟ ಇಷ್ಟಪಡ್ತೀನಿ. ಇಲ್ಲಿ ನಾನು ರಾಯರಲ್ಲ, ಅರ್ಥ ಆಯ್ತಲ್ವಾ? ನಾನು ನಿಮ್ಮ ಹಾಗೆ ಒಬ್ಬ ಮನುಷ್ಯ. ಇಲ್ಲಿ ನಾನು ರಾಯರು ಎಲ್ಲಿದ್ದಾರೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ರಾಯರಲ್ಲಿದ್ದಾರೆ, ಹೋಗಿ ನೋಡಿದ್ರಾ? ಈಗ ಐದು ವರ್ಷ ಕಳೆದ ನಂತರ ಹಿಂದ್ಗಡೆ ಹೇಗಿತ್ತು ಮಂತ್ರಾಲಯದಲ್ಲಿ, ಇವತ್ತು ಜನ ಜನ ಜನ. ಇವಾಗ ನೋಡಿ ಹೇಳ್ತಾ ಇದ್ದೀನಿ, ಇನ್ನು ಮೂರು ವರ್ಷ ಕಳೆದ್ರೆ ಇನ್ನು ಮೂರು ವರ್ಷ ಕಳೆದ್ರೆ ಮಂತ್ರಾಲಯದಲ್ಲಿ ಕಾಲಿಡಕ್ಕೂ ಅಷ್ಟು ಜಾಗ ಸಿಗುವುದಿಲ್ಲ, ಅಷ್ಟು ಕ್ರೌಡ್ ಆಗುತ್ತೆ. ಎರಡನೇ ತಿರುಪತಿ ಅಂತ ಹೇಳ್ಬೋದು ಮಂತ್ರಾಲಯ, ಎರಡನೇ ತಿರುಪತಿ. ಯಾಕಂದ್ರೆ ಬೃಂದಾವನದಲ್ಲಿ ಜೀವಂತವಾಗಿ ಕುಳಿತುಕೊಂಡು, ಆ ಸುಮ್ಮನೆ ಇರ್ಬೇಕಮ್ಮ, ಆ ಇರ್ಲಿ ಇರ್ಲಿ, ಆ, ಕೊಟ್ಬಿಡಿ, ಫೋನ್ ಕೊಟ್ಬಿಡಿ.
ಆಕಿಗೆ ಸ್ವಲ್ಪ ಮೊಬೈಲ್ ಕೊಡ್ರಿ. ಏ ಚಿನ್ನಮ್ಮ, ಫೋನ್ ಕೊಟ್ಟು ಬಿಡು.
ಆ ಮಂತ್ರಾಲಯದಲ್ಲಿ ಯಾಕಂದ್ರೆ ಜೀವಂತವಾಗಿ ಕುಳಿತುಕೊಂಡಿದ್ದಾರೆ ರಾಯರು, ನಮ್ಮ ನಿಮ್ಮ ಎಲ್ಲರ ತಂದೆ ಗುರು ರಾಘವೇಂದ್ರ ಸ್ವಾಮಿಯವರು. ಅರ್ಥ ನನ್ನ ಧ್ವನಿ ಅರ್ಥ ಆಗ್ತಾ ಇದೆನಾ? ಕೇಳಿಸ್ತಾ ಇದೆನಾ? ನಮ್ಮ ನಿಮ್ಮ ಎಲ್ಲರ ತಂದೆ ಗುರು ರಾಘವೇಂದ್ರ ಸ್ವಾಮಿಯವರು ಭಕ್ತಿಯಿಂದ ರಾಯರನ್ನ ಪೂಜೆ ಮಾಡಿದ್ರೆ ನೀವು ಕೇಳಿದ್ದೆಲ್ಲ ಕೊಡ್ತಾರೆ. ಆದ್ರೆ ಪೂಜೆದ ವಿಧಾನ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತ ನಾನು ಆ ಥರದಲ್ಲಿ ಪೂಜೆ ಮಾಡಿ ಇವತ್ತು ಎಷ್ಟು ಜನಗಳಿಗೆ ಪವಾಡ ಆಗಿದೆ, ಎಷ್ಟು ಜನಗಳಿಗೆ ಅಂದ್ರೆ ನನಗೆ ಲೆಕ್ಕ ಇಲ್ಲ, ಕೌಂಟ್ ಇಲ್ಲ. ಒಂಬತ್ತು ಸಾವಿರ ಜನ ಪವಾಡ ಆಗಿದೆ, ಒಂಬತ್ತು ಸಾವಿರ ಜನಕ್ಕೆ ಪವಾಡ ಆಗಿದೆ. ಅದು ಹೇಗೆ ಪವಾಡ ಆಯ್ತು ಅಂತ ನನಗೂ ಗೊತ್ತಿಲ್ಲ.
ಅಪ್ಪಾಜಿ, ನಮ್ಗಾಗಿತ್ತು.
ನಿಮಗೂ ಆಗಿದೆನಾ? ನೋಡಿ, ಇವ್ರಿಗೂ ಆಗಿದೆ ಪವಾಡ. ಆಮೇಲೆ ಇವಾಗ ಮಾತಾಡಿದ್ರೆ ಆ ಯಮ್ಮನ ಹೆಸರೇನು?
ಸುಜಾತ.
ಆ ಯಮ್ಮನಿಗೂ ಪವಾಡ ಆಗಿದೆ, ಎಲ್ಲರಿಗೂ ಪವಾಡ ಆಗಿದೆ. ಆದ್ರೆ ಸೈಲೆಂಟ್ ಮಾಡಿ ಫೋನ್. ಭಕ್ತಿಯಿಂದ ಪೂಜೆ ಮಾಡಿ, ಯಾವ ರೀತಿಯಾಗಿ ಪೂಜೆ ಮಾಡೋದನ್ನು ತಿಳಿಸ್ಕೊಡ್ತೀನಿ. ರಾಯರ್ನ ಒಲಿಸ್ಕೋಬೇಕು, ಆಯ್ತಾ? ರಾಯರ್ನ ಫೋಟೋನ ಚಿಕ್ಕದೇ ಆಗಲಿ ಫೋಟೋ ತಗೊಂಡ್ ಬಂದು ಇಟ್ಕೊಳ್ಳಿ. ಇವತ್ತು ಎಲ್ಲಾ ಕಡೆನೂ ಹೋಗ್ತಾ ಇದ್ದೀನಿ, ಎಂ ಪಿಗೆ ಹೋಗ್ತಾ ಇದ್ದೀನಿ, ಮಹಾರಾಷ್ಟ್ರಗೆ ಹೋಗ್ತಾ ಇದ್ದೀನಿ, ಗೋವಾಗೆ ಹೋಗ್ತಾ ಇದ್ದೀನಿ, ತಮಿಳ್ನಾಡಿಗೆ ಹೋಗ್ತಾ ಇದ್ದೀನಿ, ಎಲ್ಲಾ ಕಡೆ ನಮ್ಮ ನಿಮ್ಮೆಲ್ಲರ ತಂದೆ ಗುರು ರಾಘವೇಂದ್ರ ಸ್ವಾಮಿಯವರು. ರಾಯರ್ ಫೋಟೋ ತಗೊಂಡ್ ಬನ್ನಿ, ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ. ರಾಯರ್ ಫೋಟೋ ಇಟ್ಟು ಎರಡು ತುಪ್ಪದ ದೀಪ ಹಚ್ಚಿ, ಗಂಧ ಹಚ್ಚಿ, ಹೂವಿನ ಅಲಂಕಾರ ಮಾಡಿ ನಿಮಗೆ ಪವಾಡ ಆಗುತ್ತೆ. ಅದು ಒಂಬತ್ತು ವಾರ ಪೂಜೆ ಮಾಡಬೇಕು. ಒಂಬತ್ತು ವಾರ ಯಾವ ರೀತಿಯಾಗಿ ಪೂಜೆ ಮಾಡೋದನ್ನು ಮಾಡಬೇಕು ಅನ್ನೋದು ತಿಳಿಸ್ಕೊಡ್ತೀನಿ. ಖಂಡಿತ ನೀವು ಆ ಥರದಲ್ಲಿ ಪೂಜೆ ಮಾಡಿ. ಇವತ್ತು cancer patient, T B patient, ಇನ್ನು ಇನ್ನೂ ನಾನಾ ರೀತಿಯ ಕಾಯಿಲೆಗಳು. ಆ, ಒಂದು ತಾಯಿ ನನಗೆ ಆ, ಬೆಂಗಳೂರಲ್ಲಿ ನಿಮಾನ್ಸ್ ಹತ್ರ ಬಂದ್ಲು. ಆ ತಾಯಿ ನನ್ನನ್ನು ನೋಡಿ ತುಂಬ ಒಂದೂವರೆ ವರ್ಷ ಆಯ್ತಂತೆ. ಆ, ನಿಮ್ಮನ್ನ ಲೈನ್ ಸಿಗ್ತಾ ಇಲ್ಲ ತಂದೆ, ನೀವು ಎಲ್ಲಿದ್ದೀರಾ ಅಂತ ಹುಡುಕಿ ಹುಡುಕಿ ಸಾಕಾಗೋಯ್ತು ನನಗೆ, ಇವತ್ತು ಪ್ರತ್ಯಕ್ಷವಾಗಿ ಇಲ್ಲೇ ಬಂದಿದ್ದೀರ ನೋಡಿ ಅಂತ ಹೇಳಿದ್ಲು. ಹಾಸ್ಪಿಟ್ಲಲ್ಲಿ ಇದ್ಲು. ಆ, ಯಾಕಮ್ಮ ಏನಾಗಿದೆ? ಆ, ಅವ್ರ ತಮ್ಮನಿಗೇನೋ ಯಾರಿಗೋ ಒಟ್ಟಿನಲ್ಲಿ ಆ ಬ್ರೈನ್ ಟ್ಯೂಮರ್ ಆಗಿದೆ ಅಂತೆ, ಇಲ್ಲಿಂದ ಇಲ್ಲಿ ಕಟ್ ಮಾಡ್ಬೇಕಂತೆ. ಆ ಕಟ್ ಮಾಡಿದಾಗ ಈ ಕಣ್ಣು ಗುಡ್ಡಿ ಹೋಗ್ಬಿಡುತ್ತಂತೆ, ಗ್ಯಾರಂಟಿ ಇಲ್ಲ ಅಂತ ಹೇಳಿದ್ರು ಡಾಕ್ಟ್ರು. ಗ್ಯಾರಂಟಿ ಇಲ್ಲ ಅಂತ ಹೇಳಿದಾಗ ತಗೊಳಮ್ಮ ಇದನ್ನ ಪ್ರಸಾದವನ್ನು ಕೊಡು, ಮಂತ್ರಾಕ್ಷತೆಯನ್ನು ಕೊಡು, ಈ ತೀರ್ಥವನ್ನು ಕೊಡು ಅಂತ ಹೇಳಿದಾಗ ಆ ತಾಯಿಗೆ ಹೋಗಿ ಕುಡಿಸಿದ್ರು, ಕೊಟ್ಟರು. ಡಾಕ್ಟ್ರು ಕಣ್ಣು ಬರಲ್ಲ ಅಂತ ಹೇಳಿದವ್ರಿಗೆ ಕಣ್ಣು ಮಂಜಾಗತ್ತೆ ಅಂತ ಹೇಳಿದಾಗ ಇವತ್ತು ಆಪರೇಷನ್ ಆಗಿದ್ದೇ ಗೊತ್ತಾಗ್ಲಿಲ್ಲ, ಆಪರೇಷನ್ ಆಗಿದ್ದೇ ಗೊತ್ತಾಗ್ಲಿಲ್ಲ, ಮತ್ತೆ ಕೂದಲ ಎಲ್ಲ ಬೆಳ್ಕೊಂಡ್ಬಿಟ್ಟಿದೆ. ಆಪರೇಷನ್ ಎಲ್ಲಾಗಿದೆ ಅಂತಂದು ಅವ್ರಿಗೆ ಆಶ್ಚರ್ಯ ಆಗಿದೆ. ಅಂದ್ರೆ ಅಷ್ಟು ಅದ್ಭುತವಾಗಿ ಪವಾಡ ನಡೆದಿದೆ.
ಅರ್ಥ ಆಯ್ತಲ್ವಾ? ಇವತ್ತು ಎಷ್ಟೋ ಜನಗಳು ಹೇಳ್ತಾರೆ, ಆ ಟಿ ಬಿ ಇದ್ದವ್ರು ಅಪ್ಪ ಟಿ ಬಿನೇ ಇಲ್ಲ ಅಂತ ಹೇಳ್ತಾರೆ, ಅಪ್ಪ ಇವತ್ತು ಕ್ಯಾನ್ಸರ್ ಅಂತ ಹೇಳ್ತಾರೆ, ಕ್ಯಾನ್ಸರೇ ಇಲ್ಲ ಅಂತ ಹೇಳ್ತಾರೆ. ಅದು ನನಗೆ ಹೇಗೆ ಪವಾಡ ಆಗ್ತದೆ ನನಗೆ ಗೊತ್ತಿಲ್ಲ. ಇದರಲ್ಲಿ ನಾನೇನು ಹೇಳ್ತಾ ಇದ್ದೀನಿ, ರಾಯರಿದ್ದಾರೆ, ರಾಯರನ ಭಕ್ತಿ ನೋಡಿ. ಅಲ್ಲಿ ರಾಧಾಕೃಷ್ಣ ಹೇಗಿದ್ದಾರೆ ಅಲ್ಲಿ ಅಲ್ಲಿ ತೋರಿಸಿ, ರಾಧಾಕೃಷ್ಣನ್ ತೋರಿಸಿ. ರಾಧಾಕೃಷ್ಣ ಅವ್ರು ಕಾಣಿಸ್ತಾ ಇದಾರಲ್ವಾ? ಅದೇ ರೀತಿಯಾಗಿ ರಾಧಾಕೃಷ್ಣ ಅವರು, ಕೃಷ್ಣ ಅಂದ್ರೆ ರಾಯರಿಗೆ ತುಂಬಾ ಇಷ್ಟ, ಹೌದಲ್ವಾ? ಅದಕ್ಕೆ ಕೃಷ್ಣ ಅಂದ್ರೆ ತುಂಬಾ ಇಷ್ಟ. ಭಕ್ತಿಯಿಂದ ರಾಯರ ಫೋಟೋನ ಇಟ್ಕೊಳ್ಳಿ, ಕೃಷ್ಣನ ಫೋಟೋ ಇಟ್ಕೊಳ್ಳಿ, ದೇವಾನ್ ದೇವತೆಗಳ ಫೋಟೋ ಇಟ್ಕೊಂಡು ಪೂಜೆ ಮಾಡ್ರಿ. ತುಪ್ಪದಲ್ಲಿ ದೀಪ ಹಚ್ಚಬೇಕು, ಅರ್ಥ ಆಯ್ತಲ್ವಾ? ತುಪ್ಪದಲ್ಲಿ ಬೆಳಗಿನ ಜಾವದಲ್ಲಿ ನಾಲ್ಕು ಗಂಟೆಯಿಂದ ಐದೂವರೆ ಒಳಗಡೆ ತುಪ್ಪದ ದೀಪ ಹಚ್ಚಬೇಕು. ಎಷ್ಟು ದೀಪ ಹಚ್ಚಬೇಕು ಅನ್ನೋದು ಮುಖ್ಯ ಇಲ್ಲಿ. ಎಷ್ಟು ದೀಪ ಹಚ್ಚಬೇಕು, ನಿಮ್ಮ ಮದುವೆ ಆಗಿರೋ ಡೇಟ್ ಆಫ್ ಬರ್ತ್ ಅನ್ನು ಚೆಕ್ ಮಾಡಿಕೊಂಡು ಐದು ಹನ್ನೊಂದು ಇಪ್ಪತ್ತೊಂದು ಐವತ್ನಾಲ್ಕು ಈ ತರ ದೀಪಗಳು ಬರುತ್ತೆ. ಎಷ್ಟು ದೀಪಗಳು ಬರುತ್ತೆ, ಆ ದೀಪದ ಮುಖಾಂತರ ನೀವು ದೀಪ ಹಚ್ಚಿದ್ರೆ ಸಾಕು, ನಿಮ್ಮ ಪಾಪ ಕರ್ಮಗಳೆಲ್ಲ ಕಳೆದೋಗ್ಬಿಡುತ್ತೆ. ಆದ್ರೆ ಒಂದ್ ನೆನಪಿಟ್ಕೊಳ್ಳಿ, ಮನುಷ್ಯನಿಗೆ ಒಂದು ಸಲ ಶನಿ ಕುಡ್ಕಂತಂದ್ರೆ ಏಳು ವರ್ಷ, ಹದಿನಾಲ್ಕು ವರ್ಷ, ಇಪ್ಪತ್ತೊಂದು ವರ್ಷ ಶನಿ ಕುಡ್ಕೊಳ್ಳುತ್ತೆ. ಅರ್ಥ ಆಯ್ತಲ್ವಾ? ಆ ಶನಿ ಮುಕ್ತಿ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು? ನಾವು ವ್ರತಗಳು ಮಾಡ್ಬೇಕು, ಪೂಜೆಗಳು ಮಾಡ್ಬೇಕು. ಭಗವಂತ ಏನಾದ್ರು ಕೇಳ್ತಾರೆ ನಿಮ್ಮ ಹತ್ರ?
ಏನೂ ಕೇಳಂಗಿಲ್ಲ, ಕೇಳಂಗಿಲ್ಲ ಸರ್.
ದುಡ್ಡು ಕೇಳ್ತಾರೆ ಏನು? ಏ ನೀನ್ ಬಾಡಿಗೆ ಕೊಡು, ನೀನ್ ಆಸ್ತಿ ಕೊಡು, ನೀನ್ ಆಭರಣ ಕೊಡು ಕೊಡು ಅಂತ ಏನಾದ್ರು ಕೇಳ್ತಾರೇನು? ಏನು ಕೇಳಲ್ಲ. ಅವ್ರು ಏನ್ ಕೇಳ್ತಾರೆ? ಭಕ್ತಿ ಮಾತ್ರ ಕೇಳ್ತಾರೆ. ಭಕ್ತಿಯಿಂದ ಗಂಧ ಹಚ್ಚಿ ತುಳಸಿ ಹಾರ ಹಾಕಿ ಹೂವಿನ ಅಲಂಕಾರ ಮಾಡಿ, ನೀವು ಕೇಳಿದ್ದೆಲ್ಲ ನಾನು ಕೊಡ್ತೀನಿ ಅಂತ ಹೇಳ್ತಾರೆ. ಅರ್ಥ ಆಯ್ತಾ? ಅಪ್ಪ ನನಗೆ ಕೆಲಸ ಸಿಕ್ತು ಅಂತ ಹೇಳ್ತಾರೆ. ಅದು ಹೆಂಗ್ ಸಿಕ್ತು ನನಗೆ ಗೊತ್ತಿಲ್ಲ, ಹಿಂಗ್ ಪೂಜೆ ಮಾಡಿ ಹಿಂಗ್ ಸಿಗುತ್ತೆ. ಯಾರು ಇವತ್ತು ನಿನ್ನೆ ಒಂದು ವಿಡಿಯೋ ಹಾಕಿದ್ರು ನೋಡಿ, ಗೋವಾದಲ್ಲಿ ಆ ಕಾಲ್ ತೆಗಿಬೇಕು ಅಂತ ಹೇಳಿದ್ರು, ಡಾಕ್ಟರ್ ಗ್ಯಾರಂಟಿನೇ ಇಲ್ಲ ಅಂತ ಹೇಳಿದ್ರು. ಡಾಕ್ಟ್ರು ಗ್ಯಾರಂಟಿ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ಏನ್ ಹೇಳಿದೆ, ಭಕ್ತಿಯಿಂದ ಪೂಜೆ ಮಾಡು, ನಿನ್ ಪಕ್ಕದಲ್ಲಿ ನಾನು ಕುತ್ಕೊಂಡು ಮಾತಾಡ್ತೀನಿ ಅಂತ ಹೇಳಿದೆ. ಇವತ್ತು ನಾನು ಮಾತು ಮುಗಿಸ್ಕೊಂಡ್ ಬಂದೆ, ಗೋವಾಕ್ಕೆ ಹೋಗಿ ಅವ್ರ ಪಕ್ಕದಲ್ಲಿ ಕುತ್ಕೊಂಡು ಬಂದೆ, ಡಾಕ್ಟರ್ ಗ್ಯಾರಂಟಿನೇ ಇಲ್ಲ ಅಂತ ಹೇಳಿದ್ರು ಅವರು. ಡಾಕ್ಟರ್ ಗ್ಯಾರಂಟಿನೇ ಇಲ್ಲ ಅಂತ ಹೇಳಿದ್ರು. ನಿನ್ನ ಪಕ್ಕದಲ್ಲಿ ಬಂದು ನೀನು ಬದುಕ್ತೆ, ನೀನು ಚೆನ್ನಾಗಾಗ್ತೆ ಅಂತ ಹೇಳಿ ಇವತ್ತು ನಿನ್ನ ಪಕ್ಕದಲ್ಲಿ ಬಂದು ಕುತ್ಕೊಂತೀನಿ ಅಂತ ಹೇಳಿದೆ. ಇವತ್ತು ಕುತ್ಕೊಂಡು ಮಾತಾಡ್ಕೊಂಡು ಬಂದೆ. ಅರ್ಥ ಆಯ್ತಲ್ವಾ? ಅದಕ್ಕೆ ರಾಯರ ಮೇಲೆ ಇಟ್ಟಿರೋ ನಂಬಿಕೆ ಯಾವತ್ತೂ ಸುಳ್ಳಾಗಲ್ಲ. ಭಕ್ತಿಯಿಂದ ಪೂಜೆ ಮಾಡ್ರಿ, ನೀವು ಅಂದುಕೊಂಡಿದ್ದ ಕೆಲಸ ಇಲ್ಲ ಯಶಸ್ವಿ ಆಗ್ಲಿ. ಆಮೇಲೆ ಇವತ್ತು ಅಯೋಧ್ಯೆಗೆ ಹೋಗ್ತಾ ಇದ್ದೀನಿ. ಅಯೋಧ್ಯೆಗೆ ಯಾಕೆ ಹೋಗ್ತಾ ಇದ್ದೀನಿ ಅಂದ್ರೆ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ಮ ಪಾಪ ಕರ್ಮಗಳೆಲ್ಲ ಕಳೆದು ಹೋಗ್ಲಿ. ಅರ್ಥ ಆಯ್ತಲ್ವಾ? ನಿಮ್ಮ ಪಾಪ ಕರ್ಮಗಳು ಕಳೆದು ಹೋಗ್ಲಿ ಅಂತಂದು ಇವತ್ತು ನಾನು ಭಗವಂತನ ಪಾದ ಹಿಡಿದು, ಗುರುಗಳ ಪಾದ ಹಿಡಿದು ಅಯೋಧ್ಯೆಗೆ ಹೋಗ್ತಾ ಇದ್ದೀನಿ. ಸುಮಾರು ಐದು ಸಾವಿರದ ನಾಲ್ಕು ಸಾವಿರದ ಎಂಟುನೂರು ಕಿಲೋಮೀಟರ್ ಹೋಗ್ತಾ ಇರೋದು. ಅರ್ಥ ಆಯ್ತಾ? ನಾಲ್ಕು ಸಾವಿರದ ಎಂಟುನೂರು ಅಯೋಧ್ಯಕ್ಕೆ ಹೋಗೋದು ಮಾತ್ರ ನಾಲ್ಕು ಸಾವಿರದ ಎಂಟುನೂರು. ಅಲ್ಲಿಂದ ಬೇರೆ ಬೇರೆ ಕಡೆ ಎಲ್ಲ ಹೋಗ್ತಾ ಇರ್ತೇನೆ ನಾನು. ಅರ್ಥ ಆಯ್ತಲ್ವಾ? ಬೇರೆ ಬೇರೆ ಕಡೆ ಹೋಗಿ ನಾನು ಬರೋದು ನಾಲ್ಕು ಸಾವಿರದ ಎಂಟುನೂರು ಕಿಲೋಮೀಟರ್ ಆಗುತ್ತೆ. ಸುಮಾರು ಒಂಬತ್ತು ತಿಂಗಳಾಗುತ್ತೆ. ಒಂಬತ್ತು ತಿಂಗಳಲ್ಲಿ ಇವತ್ತು ಎಷ್ಟು ಜನಗಳಿಗೆ ಪವಾಡ ಆಗಿದೆ, ಇನ್ನು ಅದಕ್ಕಿಂತ ಹತ್ತಲ್ಲ ನೂರಲ್ಲ ಲಕ್ಷ ಪಟ್ಟು ಇನ್ನೂ ಪವಾಡ ಆಗಲಿ ಅಂತ ಹೇಳಿ ಹೋಗಿ ಬರ್ತಾ ಇದ್ದೀನಿ ತಾಯಿಂದ್ರೆ. ಆಯ್ತಮ್ಮ, ಒಳ್ಳೇದಾಗ್ಲಿ. ಖಂಡಿತ ಪೂಜೆ ಮಾಡ್ತೀರಾ ರಾಯರ್ನ? ರಾಯರ್ನ ಭಕ್ತಿಯಿಂದ ಪೂಜೆ ಮಾಡ್ರಿ. ಮಂತ್ರಾಲಯ ಮಂತ್ರಾಲಯಕ್ಕೆ ಹೋಗಿ ಬನ್ನಿ, ಆಯ್ತಾ? ಹೋಗಿಲ್ವಾ? ಯಾರ್ಯಾರು ಹೋಗಿದ್ದೀರಾ? ಹೋಗಿದ್ದೀರಾ? ಹೋಗಿದ್ದೀರಾ?
ರಾಯರ ಹತ್ರ ಹೋಗಿದ್ದಕ್ಕೆ ನಾವು ಕೌಂಟ್ ಹಾಕೋದು ಬೇಡ.
ಹಾಂ.
ಇವತ್ತು ನನಗೆ ಹೆಮ್ಮೆ, ಬಹಳ ಖುಷಿ ಆಗ್ತಿದೆ ಮಂತ್ರಾಲಯದಲ್ಲಿ. ಅಲ್ಲಪ್ಪ, ಅವಾಗ ಅಷ್ಟು ಜನ ಇರ್ತಿರ್ಲಿಲ್ಲ, ದರ್ಶನ ಎಷ್ಟು ಅದ್ಭುತವಾಗಿ ಮಾಡ್ಕೊಂಡ್ ಬರ್ತಾ ಇದ್ವಿ. ಇವತ್ತು ಏನ್ ಕ್ಯೂ ಅಪ್ಪ, ಏನ್ ಕ್ಯೂ ಇದು, ಏನ್ ಕ್ಯೂ ಅಂತ ಕೇಳ್ತಾರೆ. ಅದೇ ಪವಾಡ. ಆದ್ರೆ ಇನ್ನು ಮೂರು ವರ್ಷ ನೋಡಿ, ಮೂರು ವರ್ಷದಲ್ಲಿ ಆ ದರ್ಶನ ಮಾಡಕ್ಕೆ ಜಸ್ಟ್ ಹಿಂಗ್ ಸೆಕೆಂಡ್ ಹಂಗೆ ನೋಡಿದ್ವಾ ಹಿಂಗ್ ಹೋಗ್ತಿರ್ತೀವಿ, ನೋಡಿದ್ವಾ ಹಿಂಗ್ ಹೋಗ್ತಾ ಇರ್ತೀವಿ, ಅಷ್ಟು ನೋಡಿದ್ರೆ ಸಾಕು ಅಂತ ಕಾಯ್ತಾ ಇರ್ತೀವಿ. ಅಲ್ಲಿ ಆರ್ಚ್ ಇದೆ ನೋಡಿ, ಹೊರಗಡೆ ಆರ್ಚ್ ಇದೆ ನೋಡಿ, ಆ ಸರ್ಕಲ್ ಇದೆ ನೋಡಿ, ಅಲ್ಲಿವರೆಗೂ ಕ್ರೌಡ್ ಆಗುತ್ತೆ, ಅಲ್ಲಿವರೆಗೂ ಲೈನ್ ಬರುತ್ತೆ. ಆದ್ರೆ ಅದಕ್ಕೆ ಹೇಳ್ತಾ ಇರೋದು ಅವ್ರು ಯಾರು ಅಂದ್ರೆ ನಮ್ಮ ರಾಯರು, ನಮ್ಮ ನಿಮ್ಮೆಲ್ಲರ ತಂದೆ ಗುರು ರಾಘವೇಂದ್ರ ಸ್ವಾಮಿಯವರು. ಅದಕ್ಕೆ ರಾಯರನ್ನ ನಂಬ್ತೀರಲ್ವಾ?
ಹಾಂ.
ರಾಯರಿದ್ದಾರೆ, ಅವ್ರದೊಂದು ಕೂದಲ ಕೂಡ ಕೆಳಗಡೆ ಉದುರು ಹೋಗಿಲ್ಲ, ಜೀವಂತವಾಗಿದ್ದಾರೆ ಅವರು. ರಾಯರು ಬೃಂದಾವನದಲ್ಲಿ ಜೀವಂತವಾಗಿದ್ದಾರೆ. ದಯವಿಟ್ಟು ನೀವೇನು ಮನಸ್ಸಲ್ಲಿ ಅನ್ಕೊಂಡಿರ್ತೀರಾ, ನಿಮ್ಮ ಕಷ್ಟಗಳಿಗೆ ಹೇಳಿ, ನನ್ನ ಜೊತೆ ರಾಯರಿದ್ದಾರೆ ಅಂತ ಹೇಳಿ, ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ. ಆಯ್ತಾ? ಇವತ್ತು ಒಂದೊಂದು ಪ್ರತಿ ಒಂದೊಂದು ಯೂಟ್ಯೂಬಲ್ಲಿ ಹಾಕ್ತಾ ಇರ್ತೀನಿ ನಾನು. ನಾನು ಯಾರ್ದು ಯಾರ ಹತ್ರ ದುಡ್ಡು ಕೊಟ್ಟು ಹಾಕಿಸ್ಕೊಂಡಂಗಿಲ್ಲ.
ನೋಡ್ತೇವೆ ಅಪ್ಪಾಜಿ, ನೋಡ್ತೀವಿ ಅಪ್ಪಾಜಿ.
ಸುಮ್ಮನೆ ಯಾರೋ ಒಬ್ರು ಅಪಪ್ರಚಾರ ಮಾಡ್ತಿರ್ತಾರೆ, ದುಡ್ಡು ಕೊಟ್ಟು ನಾವು ಯಾರ ಹತ್ರ ವಿಡಿಯೋ ಮಾಡ್ಸಲ್ಲ. ಈ ಇಲ್ಲೇ ಅದ ನೋಡಿ ಸಾಕ್ಷಿ, ಇವ್ರಿಗೆ ಪವಾಡಾಗಿದೆ. ಆ, ಇನ್ನೊಬ್ರು ಯಾರು ಅವ್ರು, ಇನ್ನೊಬ್ರು ಆ, ಆ ಸುಜಾತ, ಆ ತಾಯಿಯವ್ರಿಗೆ ಪವಾಡಾಗಿದೆ.
ಸುಜಾತ.
ಆ ಕೃಷ್ಣ ಅಂತ ಎಷ್ಟು ಒಬ್ರ ದುಡ್ಡು ಇಲ್ಲಾರ್ದವ್ರಿಗೆ ದುಡ್ಡು ಸಿಕ್ತು, ಮನೆ ಇಲ್ಲಾರ್ದವ್ರಿಗೆ ಮನೆ ಸಿಕ್ತು, ಜಾಗ ಇಲ್ಲಾರ್ದವ್ರಿಗೆ ಜಾಗ ಸಿಕ್ತು, ಕೆಲಸ ಇಲ್ಲಾರ್ದವ್ರಿಗೆ ಕೆಲಸ ಸಿಕ್ತು.
ಇವ್ರಿಗೆ ಕಾಲೇಜ್ನಾಗ ಲೆಕ್ಚರರ್ ಬಂದೈತೆ, ಲೆಕ್ಚರರ್ ಬಂದೈತೆ ಡಿಗ್ರಿ ಕಾಲೇಜ್ನಾಗ.
ಕಾಲೇಜಲ್ಲಿ, ಡಿಗ್ರಿ ಕಾಲೇಜಲ್ಲ, ಡಿಗ್ರಿ ಕಾಲೇಜಲ್ಲಿ ಲೆಕ್ಚರ್ ಆಗಿ ಬಂದಿರೋದಾ?
ಹಾಂ, ಲೆಕ್ಚರರ್ ಪೋಸ್ಟ್ ಬಂದೈತೆ.
ಅಲ್ಲಮ್ಮ, ನೀನೇ ಇವಾಗ ಒಂಥರ ಸೆವೆಂತ್ ಏನ್ ನೈನ್ತ್ ತರ ಕಾಣಿಸ್ತಾ ಇದೆಯಾ, ನೀನೇ ಲೆಕ್ಚರ್ ಅಂತ ಹೇಳ್ತಿಯಲ್ಲಮ್ಮ.
ಮತ್ತೆ ನಿನ್ನೆ ಇನ್ನೊಬ್ಬರು ಬಂದು ಹೇಳ.
ನಿನ್ನೆ ಮತ್ತೆ ಮನೆಗೆ ಬಂದು ಕರ್ಕೊಂಡು ಬಂದು ಅಂತಂದು ಕರ್ಕೊಂಡು ಹೋಗ್ತೀನಿ ಮತ್ತೆ.
ನೋಡಿ, ಮನೆಗೆ ಬನ್ನಿ, ಕಾಲೇಜ್ ಲೆಕ್ಚರ್ ಅಲ್ಲಿ ಎದ್ದಿಂತ ಒಂದ್ಸಲ ಅಲ್ಲೆಲ್ಲರೂ ಬಂದು ನೋಡಿ, ಕಾಲೇಜ್ ಲೆಕ್ಚರಿಗಾಗಿ ಮನೆಗೆ ಬಂದು ಕರೆದುಕೊಂಡು ಹೋಗಿದ್ದಾರೆ. ನಿಮ್ಗೆ ಏನಾಗಬೇಕು?
ಮಗಳು.
ಮಗಳ ಭಕ್ತಿಯಿಂದ ಪೂಜೆ ಮಾಡಿದ್ಯಾ, ಪೂಜೆ ಮಾಡೋದಕ್ಕೆ ಇವತ್ತು ಮಗಳಿಗೆ ಕಾಲೇಜಲ್ಲಿ ಲೆಕ್ಚರ್ ಆಗಿ ಮಗಳ ಅರ್ಪಿತ, ನೀನೇನಾ?
ಭಕ್ತಿಯಿಂದ ಪೂಜೆ ಮಾಡೋರು ನಮ್ಮ ಮಗಳು ಅರ್ಪಿತಾ ಅವ್ರು ಮಾಡಕತ್ತಾರ ನೋಡ್ರಿ. ಹಾಂ.
ಅಕ್ಕ ಆಗ್ಬೇಕಾ ತಂಗಿ ಆಗ್ಬೇಕಾ? ತಂಗಿ. ನೋಡಿ ನೋಡಿ, ಹ್ಮ್ ಇದೇ ಪವಾಡ ಅನ್ನೋದು ಆಯ್ತಾ?
ನೋಡ್ರಿ ಅಪ್ಪಾಜಿ,
ಭಕ್ತಿಯಿಂದ ಪೂಜೆ ಮಾಡ್ರಿ, ಎಲ್ಲರಿಗೂ ಒಳ್ಳೇದಾಗುತ್ತೆ.
ಈಗ ನಮ್ಮ ಬಾಬಂದನು ಉದ್ಯೋಗನು ಸ್ವಲ್ಪ ಚಲೋ ಆಗತ್ತೆ ನಮ್ಮ ಬಾಬಂದು.
ಯಾರ್ದು? ಹೌದಾ?
ಎದ್
ನೋಡಿ, ಇನ್ನೊಂದು ವಿಚಾರದಲ್ಲಿ ಅವ್ರಿಗೂ ಕೂಡ ನೀವು ಪೂಜೆ ಮಾಡೋದ್ರಿಂದ ಮದುವೆ
ಎದ್
ಅಣ್ಣ ಇಲ್ಲ.
ಆಗಿದೆನಾ? ಹಾ, ನಿಮ್ದು ಮದುವೆ ಇಲ್ಲ, ನಿಮ್ದು ಮದುವೆ ಇಲ್ಲ. ನೋಡಿ, ಇದನ್ನೇ ಹೇಳ್ತಾ ಇರೋದು, ಮದುವೆ ಇಲ್ಲ.
ಯಾರ್ದು ಮದ್ವೆ?
ಮದುವೆ ಆಗಿತ್ತಂದ್ರೆ ಇವ್ರು ಗಂಡನ ಮನೆಗೆ ಸಂಬಂಧ ಬರ್ತಾರೆ, ಇವ್ರು ಕುಲದೇವರು ಬೇರೆ ಆಗ್ತಾರೆ. ಇವ್ರಿಗೆ ಮದುವೆ ಆಗಿಲ್ಲ, ಇವ್ರಿಗೂ ಮದುವೆ ಆಗಿಲ್ಲ. ಇವ್ರು ಯಾರೇ ಪೂಜೆ ಮಾಡಿದ್ರು ಪೂಜೆ ಸಲ್ಲತ್ತೆ. ಅರ್ಥ ಆಯ್ತಾ ನಾ ಹೇಳ್ತಾ ಇರೋದು?
ಹಾಂ.
ಇದೊಂದು ಕನ್ಫ್ಯೂಸ್ ಮಾಡ್ಕೊಂಡಿರ್ತೀರಾ. ಪೂಜೆ ಅಕಸ್ಮಾತ್ ಮದುವೆ ಆಗಿತ್ತಂದ್ರೆ ಇವ್ರ ಕುಲದೇವರು ಬೇರೆ, ಇವ್ರ ಕುಲದೇವರು ಬೇರೆ.
ಒಂಬತ್ತು ವಾರ ಮಾಡಿಂದಾಗ ಬಾಬಂದು ಉದ್ಯೋಗ ಇದು ಚಲೋ ಆತ್ರಿ ಅವ್ರು.
ಹಾ, ಚೆನ್ನಾಗಾಯ್ತಾ?
ಹಾಂ, ಚೆನ್ನಾಗೈತಿ.
ನೋಡಿ, ಹಾ
ಮತ್ತೆ ಇನ್ನೊಂದು ವಾರ ಹಿಡಿದಾಗ ಇವ್ರಿಗೆ ಲೆಕ್ಚರರ್
ನೋಡಿ, ಫಸ್ಟ್ ವಾರದಲ್ಲಿ ಅಣ್ಣನಿಗೆ ಪವಾಡ ಆಯ್ತು, ಸೆಕೆಂಡ್ ವಾರದಲ್ಲಿ ತಂಗಿಗೆ ಪವಾಡ ಆಯ್ತು, ಇವಾಗ ಇವ್ರಿಗೆ ಪವಾಡ ಆಗತ್ತೆ. ಇವಾಗ
ಅವ್ರಿಗೆ ಪವರ್ ಆಗಿಬಿಟ್ರಿ ಅಪ್ಪಾಜಿ ಅಂತ.
ಇವಾಗ ಇವ್ರಿಗೆ ಪವಾಡ ನೋಡಿ, ತಡವಾಗಿ ಕೊಟ್ಟರು ಬಲವಾಗಿ ಕೊಡ್ತಾರೆ, ಚಿಂತಿಸಬೇಡ. ಅವ್ರಿಗೆ ಯಾರು ನಿಮ್ಮ ಅಣ್ಣನೇ ಅಲ್ವಾ, ನಿಮ್ಮ ತಂಗಿನೇ ಅಲ್ವಾ, ನೀನೇ ಅವ್ರಿಗೋಸ್ಕರ ಮಾಡಿದ್ಯಾ.
ಅವ್ರ ಸಲುವಾಗಿ ಮಾಡಿದ್ದೆ.
ಇವಾಗ ಅವ್ರಿಗಿನ್ನ ಎತ್ತರ ಒಂದು ಗುಂಜಿ ಜಾಸ್ತಿ ಕೊಡ್ತಾನೆ ನಿನಗೆ, ನಾನೇ ಗ್ಯಾರಂಟಿ ಕೊಡ್ತೀನಿ.
ಅವ್ರದ್ದು ಎಮ್ ಕಾಮ್ ಬಿ ಎಡ್ ಆಗೈತೆ ಹಾಂ, ಅವ್ರವ್ರ ಸಣ್ಣ ಮಗಳು ರೀ.
ಹೌದಾ? ಹೌದಾ? ಓ, ಎಷ್ಟು ಜನ ಅಮ್ಮ ಮಕ್ಕಳು?
ನಾಲ್ಕು ಜನ ಇದ್ದಾರೆ.
ನಾಲ್ಕು ಜನ.
ಹಾಂ.
ನಾನೊಬ್ಬ ಮಗ ಅಲ್ವಾ? ಐದು ಜನ ಅಲ್ವಾ?
ಅಪ್ಪಾಜಿ, ನೀವು ಹಿರೇಮಗರಿ ಅಪ್ಪಾಜಿ ನಮ್ಗೆ.
ಹಾ? ಹೌದಾ? ಆಯ್ತು, ಒಳ್ಳೇದಾಗ್ಲಿ. ಒಂದ್ಸಲ ಹೇಳಿ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.